ನನ್ನ ಚಿಕ್ಕ ತುಂಬ ಮಾಡಿದ್ದಾರೆ, ಅದು ನಾನು ನಟ್ಟದ್ದು. ಇದು ಪಿಂಕ್ ಬೆಂಡೆಕಾಯಿ,
ಅದು ಎಷ್ಟಾಗಿದೆ ನೋಡು,
ಒಂದು 8 ಆಗಿರ್ಬೋದು.
ನೀವು ನೋಡಿರ್ಲಿಕ್ಕಿಲ್ಲ. ಇದರಲ್ಲಿ ತುಂಬ ನೋಡಿ, ಒಂದು ಗೆಡ್ಡೆ ಸಿಕ್ಕಿತು, ಇನ್ನೊಂದು ಗೆಡ್ಡೆ ಸಿಕ್ಕಿತು, ಬೇರೆ ಇದೆ ನೋಡುವ. ನೋಡಿ, ಸುಮಾರು 16 kg ಬಂದಿದೆ. ತೋರಿಸಿ ಕರೆಕ್ಟಾಗಿ. ಇದು ನಿಮಗೆ
ನನ್ನ ಹೆಸರು ಆದಿತ್ಯ.
ಹಾಂ
ನಾನು ಅಂಗನವಾಡಿ.
ಅಂಗನವಾಡಿಗೆ ಹೋಗ್ತಿದ್ದೀರಾ? ಇದು ಬೇಕಾದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡಿ, ಇದು ಇದರಲ್ಲಿ ಒಂದು ವೈಟ್ ಆಗಿದೆ. ಇದರದ್ದು ಮೇಲ್ಗಡೆ ಬರೋದು, ಬಳ್ಳಿಯಲ್ಲಿ ಬರುವಂಥದ್ದು ಇದು. ಇದು ಸ್ವಲ್ಪ ಒಳಗಡೆ ವೈಟ್ ಆಗಿದೆ, ಹೊರಗಡೆ ಪರ್ಪಲ್ ಕಲರ್ ಇದೆ. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾವಿವತ್ತು ನಮ್ಮ ಮನೆಯಿಂದ ಈ ಕಾರ್ಯಕ್ರಮ ನಡೆಸಿಕೊಡ್ತಾ ಇದ್ದೇವೆ. ಇಲ್ಲಿ ಪ್ರಮುಖವಾಗಿ ಒಂದು ವಾರದ ಹಿಂದೆ ಪುತ್ತೂರು ನಗರದಲ್ಲಿ ಒಂದು ಟೆರಿಸ್ ಬಿಲ್ಡಿಂಗ್ನ ಮೇಲೆ ಹೇಗೆ ಕೈತೋಟವನ್ನು ಮಾಡ್ಬೋದು ಅನ್ನುವಂಥದ್ದನ್ನು ನಾವು ತೋರಿಸಿದ್ದೇವೆ. ಅಲ್ಲಿ 5ನೇ ಕ್ಲಾಸ್ನ ಒಬ್ಬ ಹುಡುಗ ಅವರ ತಂದೆ ತಾಯಿಯೊಟ್ಟಿಗೆ ಸೇರಿಕೊಂಡು ಕೃಷಿ ಮಾಡಿರೋದನ್ನೆಲ್ಲವೂ ಕೂಡ ನೀವು ನೋಡಿರ್ತೀರಿ. ಅದೇ ರೀತಿ ನಮ್ಮ ಮನೆಯಿಂದ, ನಮ್ಮ ಮನೆಯಲ್ಲಿ ಕಡಿಮೆ ಜಾಗದಲ್ಲಿ ಅಂಗಳದ ಪಕ್ಕದಲ್ಲಿ ಹೇಗೆ ಕೈತೋಟವನ್ನು ಮಾಡ್ಬೋದು ಅನ್ನೋದನ್ನು ತೋರಿಸೋದಕ್ಕೋಸ್ಕರ ನಿಮ್ಮ ಹತ್ರ ಬಂದಿದ್ದೇನೆ. ಈ ಜಾಗದಲ್ಲಿ ಸುಮಾರು ಒಂದು 30ರಿಂದ 20ರಿಂದ 25 ವೆರೈಟಿಯ ತರಕಾರಿಗಳನ್ನು ಬೆಳೆದಿದ್ದೇವೆ. ಆ ತರಕಾರಿಗಳದ್ದು ಎಲ್ಲವನ್ನು ಕೂಡ ಪರಿಚಯ ಮಾಡ್ತೇವೆ. ಮತ್ತು ಇದರಲ್ಲಿ ವಿಶೇಷ ಏನು ಅಂತ ಹೇಳಿದರೆ, ನಮ್ಮ ಅಣ್ಣನ ಮಕ್ಕಳಿಬ್ಬರಿದ್ದಾರೆ, ಅವರನ್ನು ಒಟ್ಟಿಗೆ ಸೇರಿಸಿಕೊಂಡು ನಾನು ಇದರೊಟ್ಟಿಗೆ ಕೆಲಸ ಮಾಡ್ತೇನೆ. ಅವರೊಟ್ಟಿಗೆ ನನಗೆ ಸಹಾಯ ಮಾಡಲಿಕ್ಕೆ ಬರ್ತಾರೆ. ನಾನು ಇಲ್ಲದಿದ್ದಾಗ ಇದಕ್ಕೆಲ್ಲ ನೀರೆಲ್ಲ ಹಿಡಿಯುವಂಥದ್ದು ಅವರೇ. ಆ ರೀತಿಯ ಅವರಿಗೆ ಜೊತೆಗೆ ಕೃಷಿ ಶಿಕ್ಷಣವನ್ನು ಕೊಡ್ತಾ ಕೊಡ್ತಾ ನಾವು ಕೈತೋಟವನ್ನು ಸಣ್ಣ ಜಾಗದಲ್ಲಿ ಮಾಡೋದು ಹೇಗೆ ಅಂತ ತೋರಿಸಿದ್ದೇವೆ. ಇದಕ್ಕಿಂತ ಮೊದಲು ನಾವು ದೊಡ್ಡ ನಮ್ಮ ಇಡೀ ಜಮೀನಲ್ಲಿ ಏನೇನು ತರಕಾರಿ ಮಾಡಿದ್ದೇವೆ, ಹೇಗೆ ಕೈತೋಟವನ್ನು ಮಾಡಿದ್ದೇವೆ ಅನ್ನೋ ತೋರಿಸಿದ್ದೇನೆ. ಅದನ್ನು ವಿಡಿಯೋ ಬೇಕಾದರೆ ನಮ್ಮ ಚಾನಲಲ್ಲಿ ಇದೆ. ಈಗ ನಮ್ಮ ಮನೆಯಲ್ಲಿ ಸಣ್ಣ ಅಂಗಳದ ಜಾಗದಲ್ಲಿ ಎಷ್ಟು ವೆರೈಟಿಗಳನ್ನು ಮಾಡ್ಬೋದು ನಿಮಗೆಲ್ಲರೂ ಕೂಡ ತೋರಿಸ್ತೇನೆ. ನಮ್ಮ ಜೊತೆ ಅಣ್ಣನ ಮಕ್ಕಳಿದ್ದಾರೆ, ಅವ್ರದ್ದು ಪರಿಚಯ ಮಾಡಿಸ್ತೇನೆ.
ನಮಸ್ತೆ, ನನ್ನ ಹೆಸರು ಆರಾಧ್ಯ. ನಾನು 3ನೇ ತರಗತಿಯನ್ನು ಓದುತ್ತಿದ್ದೇನೆ. ನನ್ನ ಚಿಕ್ಕನೊಟ್ಟಿಗೆ ನಾನು ಕೈ ತೋಟವನ್ನು ಇದು ಮಾಡ್ತೇನೆ.
ಹಾಂ, ನಿಮ್ಮದು ಪರಿಚಯ ಮಾಡ್ಕೊಳ್ಳಿ. ನಿಮ್ಮ ಹೆಸರು ಹೇಳಿ. ಹೆಸರು ಹೇಳಿ, ಹೆಸರು.
ನನ್ನ ಹೆಸರು ಆದಿತ್ಯ.
ಹಾಂ,
ನಾನು ಅಂಗನವಾಡಿ.
ಅಂಗನವಾಡಿಗೆ ಹೋಗ್ತಿದ್ದೀರಾ? ಹಾಂ, ನೀವಿಲ್ಲಿ ತೋಟದ ಕೆಲಸ ಮಾಡ್ತೀರಾ? ಎಂತೆಲ್ಲ ಮಾಡ್ತೀರಿ?
ನೀರು.
ನೀರು ಹಾಕ್ತೀರಾ? ಗಿಡ ನೆಡ್ತೀರಾ? ಇದೆಲ್ಲ ನೆಟ್ಟದ್ದು ನೀವೇಯಾ? ಹಾಂ,
ನಾನು ಮತ್ತೆ ನನ್ನ ತಮ್ಮ ತರಕಾರಿಯನ್ನೆಲ್ಲ ಮಾಡಿದ್ದೇವೆ, ಅದನ್ನು ಈಗ ತೋರಿಸ್ತೇವೆ. ಇದು ನಾನು ಮಾಡಿದ್ದು.
ಯಾವುದು ಅದ್ರ ಹೆಸರು?
ಇದು ಎಂತ ನವಿಲು ಕೋಸು
ನವಿಲುಕೋಸಾ? ತುಂಬ ಆಗಿದಾ?
ಆಗಿದೆ.
ಕೆಂಪು ಕ್ಯಾಬೇಜು ನಾನು ನೀರು ಹಾಕುದು.
ನೀವೇ ನೆಟ್ಟದ್ದಾ? ತೋರಿಸಿ ಒಂದ್ಸಲ. ಅದು ಕೆಂಪು ಕ್ಯಾಬೇಜ್ ಅಲ್ಲ?
ಚಳಿಗಾಲಕ್ಕೆ ಆಗುವಂಥ ತರಕಾರಿಗಳಿದೆಲ್ಲ.
ಇದು ಬಿಳಿ ಕ್ಯಾಬೇಜ್. ಇದನ್ನು ನಾನು ಪಲ್ಯಕ್ಕೆಲ್ಲ ಮಾಡ್ಲಿಕ್ಕುಂಟು, ಪಲ್ಯ ಎಲ್ಲ ಮಾಡ್ಲಿಕ್ಕುಂಟು.
ಅದು ಇನ್ನು ಸ್ವಲ್ಪ ದಿನ ಇದೆ ಅಲ್ಲ ಆಗಲಿಕ್ಕೆ.
ಇದು ನಾನು ನೆಟ್ಟ ಬದನೆ ಗಿಡ. ಇದರಲ್ಲೆಲ್ಲ ಹೂವೆಲ್ಲ ಆಗಿದೆ ನೋಡಿ. ನೀರೇ ಹಾಕ್ತೀನಿ ಇದಕ್ಕೆಲ್ಲ. ಇದು ಕೊತ್ತಂಬರಿ ಸೊಪ್ಪು. ನಾನು ಇದನ್ನು ಸಾರಿಗೆಲ್ಲ ಸಾಂಬಾರಿಗೆಲ್ಲ ಹಾಕ್ತೀನಿ. ಇದು ಟ್ರೇಯಲ್ಲಿ ಮಾಡಿದ್ದು. ಚೆನ್ನಾಗಿದ್ಯಾ?
ಇದು ಬೀಟ್ರೂಟ್, ನಾನೇ ನೀರು ಹಾಕುದು.
ನೀವೇ ಅದಕ್ಕೆ ಗೊಬ್ಬರ ಹಾಕಿದ್ದೀರಾ?
ಬೂದು ಕುಂಬಳಕಾಯಿ. ಇದರಲ್ಲೆಲ್ಲ ಹಲ್ವಾ ಎಲ್ಲ ಜ್ಯೂಸ್ ಎಲ್ಲ ಮಾಡ್ಲಿಕ್ಕೆ ಆಗ್ತದೆ. ನನ್ನ ಚಿಕ್ಕ ತುಂಬ ಮಾಡಿದ್ದಾರೆ, ಅದು ನಾನು ನಟ್ಟದ್ದು.
ಎಷ್ಟಾಗಿದೆ ಅದರಲ್ಲಿ?
ಇದರಲ್ಲಿ ಮೂರಾಗಿದೆ.
ಇದು ಮನೋಳಿ ಗಿಡ. ಇದಕ್ಕೆ
ದೊಂಪ ಹಾಕ್ಲಿಲ್ವಾ? ಯಾವಾಗ ಹಾಕ್ತೀರಿ? ಯಾವಾಗ ಹಾಕ್ತೀರಿ?
ನಾಳೆ.
ನಾಳೆ ಹಾಕ್ತೀರಾ? ಆಯ್ತಾಯ್ತು ಆಯ್ತು.
ಇದು ಕಾಯಿ ಮೆಣಸು. ಇದು ಸಾಂಬಾರಿಗೆಲ್ಲ ಹಾಕ್ತೀನಿ.
ಎಷ್ಟಿದೆ ಅದು ಗಿಡ ಒಟ್ಟು?
10.
10 ಗಿಡ ಇದೆಯಾ?
ಹಾ,
ಹಣ್ಣಾಗಿದೆ ತೋರಿಸು, ಹಣ್ಣಾಗಿದೆ ನೋಡು.
ಹಣ್ಣಾಗಿದೆ.
ಓ, ಹಣ್ಣಾದರೂ ಸಾಂಬಾರಿಗೆ ಆಗ್ತದೆ, ಕಾಯಿ ಇದ್ರೂ ಸಾಂಬಾರಿಗೆ ಆಗ್ತದಲ್ವಾ?
ಹೌದು.
ಇದು ಗೋಬಿ ಮಂಚೂರಿ ಮಾಡೋದು.
ಅದಕ್ಕೆ ಏನು ಹೆಸರು? ಹೆಸರೇನು ಅದಕ್ಕೆ? ಫ್ಲವರ್ ಕೋಸ್ ಹೇಳಿ.
ಪವರ್ ಕೋಸ್.
ಹತ್ರ ತೋರಿಸಿ, ಹತ್ರ ತೋರಿಸಿ. ಫ್ಲವರ್ ಕೋಸ್. ನಿಮ್ಮ ಮನೆಯಲ್ಲಿ ಫ್ಲವರ್ ಕೋಸು ಕೂಡ ಆಗ್ತಾದೆ ತುಂಬ.
ಇದು ಪಿಂಕ್ ಬೆಂಡೆಕಾಯಿ.
ಅದು ಎಷ್ಟಾಗಿದೆ ನೋಡು.
ಒಂದು 8 ಆಗಿರ್ಬೋದು.
ನೀವು ನೋಡಿರ್ಲಿಕ್ಕಿಲ್ಲ, ಇದರಲ್ಲಿ ತುಂಬ ಬೆಂಡೆಕಾಯಿ ಆಗಿದೆ. ಈ ರೀತಿ ಬೇರೆ ಬೇರೆ ಗಿಡಗಳಿದೆ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ತೋರಿಸಿ ಗಣೇಶನ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಆಗಿದೆ. ಸಣ್ಣ ಗಿಡದಲ್ಲಿ ತುಂಬ ಆಗ್ತದೆ ಇದರಲ್ಲಿ ನೋಡಿ. ಇದು ಒಂದು ನೆಟ್ಟರೆ ಸಾಕು, ಸೈಡಲ್ಲಿ ಎಲ್ಲ ಬರ್ತದೆ. ಇದರ ಬೀಜಗಳು ಬೇಕಾದ್ರೆ ನಿಮಗೆ ಕೊಡ್ಬೋದು, ಯಾರಾದರೂ ಕಾಂಟ್ಯಾಕ್ಟ್ ಮಾಡಿದರೆ ನನ್ನ ನಂಬರ್ಗೆ. ಇನ್ನು ಬೀಜಗಳಾಗಲಿಲ್ಲ, ಇನ್ನೊಂದು 2 ತಿಂಗಳಾಗ್ತದೆ, ಆವಾಗ ತೋರಿಸ್ತೇವೆ. ಹಾ, ಇಲ್ಲಿ ನಾವೀಗ ತರಕಾರಿಗಳನ್ನು ತೋರಿಸಿದ್ರು, ಬೆಂಡೆಕಾಯಿ ತೋರಿಸಿದ್ರು, ಕ್ಯಾಬೇಜ್ ತೋರಿಸಿದ್ರು, ಬೀಟರು ತೋರಿಸಿದ್ರು, ಮೂಲಂಗಿ ತೋರಿಸಿದ್ರು, ಮೆಣಸು ತೋರಿಸಿದ್ರು. ಇದೆಲ್ಲವೂ ಕೂಡ ಮನೆಯ ಪಕ್ಕದಲ್ಲಿ ಸಣ್ಣ ಸಣ್ಣ ಕಾರಿಡಾರ್ಗಳಲ್ಲೂ ಕೂಡ ಮಾಡ್ಬೋದು. ಈಗ ಮಳೆಗಾಲ ಪ್ರಾರಂಭ ಆಗುವುದಕ್ಕಿಂತ ಮೊದಲು ಕೆಲವು ಗೆಡ್ಡೆಗಳನ್ನು ಇವರೇ ನೆಟ್ಟಿದ್ದಾರೆ, ಇವರ ಕೈಯಿಂದ ನೆಟ್ಟಿರುವಂಥ ಗೆಡ್ಡೆಗಳು. ಅದನ್ನು ಹೇಗೆ ಬೆಳೆದಿದೆ ಅನ್ನುವಂಥದ್ದನ್ನು ಈಗ ತೋರಿಸ್ತೇನೆ ನಿಮಗೆ. ನೋಡಿ, ಇದು ಕೆಸುವಿನ ಗೆಡ್ಡೆ ಅಂತೇಳಿ ಮನೆಯ ಪಕ್ಕದಲ್ಲಿ ನೆಟ್ಟಿರುವಂಥದ್ದು. ಹಂದಿ ಬಂದರೆ ಇದನ್ನು ತಗೊಂಡು ಹೋಗ್ತದೆ ಅಂತೇಳಿ ಮನೆಯ ಪಕ್ಕದಲ್ಲಿ ನೆಟ್ಟಿದ್ದೇವೆ.
ಇದು ತುಂಡು ಸಾಂಬಾರಿಗೆ ಆಗ್ತದೆ.
ಯಾವುದ್ರ ತುಂಡು?
ಇದ್ರದ್ದು ದಂಡು
ದಂಡು, ದಂಡು. ಹಾ, ಆಮೇಲೆ ಎಲೆ ಯಾವುದಕ್ಕಾಗ್ತದೆ?
ಎಲೆ ಪತ್ರೊಡೆಗೆ ಆಗ್ತದೆ.
ಪತ್ರೋಡೆ ಅಂತೇಳಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪತ್ರೋಡೆ ಅಂತ ಹೇಳ್ತೇವೆ. ಅದಕ್ಕೆ ಎಲೆ ಆಗ್ತದೆ. ಅದರ ಗೆಡ್ಡೆ
ಅದರ ಗೆಡ್ಡೆ ಪಲ್ಯಕ್ಕೆ ಆಗ್ತದೆ.
ಪಲ್ಯಕ್ಕೆ ಆಗ್ತದೆ, ಸಾಂಬಾರು ಎಲ್ಲದಕ್ಕಾಗ್ತದೆ, ಸೂಪರ್ ಆಗ್ತದೆ. ಆಲೂಗಡ್ಡೆ ರೀತಿಯಲ್ಲಿ ಉಪಯೋಗ ಮಾಡ್ಬೋದು ಇದನ್ನು. ನಮ್ಮ ದಕ್ಷಿಣ ಕನ್ನಡ ಮಲೆನಾಡು ಭಾಗದಲ್ಲಿ ಹೆಚ್ಚು ಇದನ್ನು ಉಪಯೋಗ ಮಾಡ್ತಾರೆ. ಇದನ್ನೊಂದು ಸಲ ತೆಗೆದು ನಿಮಗೆ ತೋರಿಸ್ತೇನೆ, ಅದರಲ್ಲಿ ಎಷ್ಟು ದೊಡ್ಡ ಗೆಡ್ಡೆ ಆಗಿದೆ ನೋಡುವ.
ನಾವು ನೆಡುವಾಗ ಸ್ವಲ್ಪ ಲೇಟ್ ಆಗಿದ್ದು ಈ ಸಲ ಜುಲೈಯಲ್ಲಿ ಇದನ್ನು ನೆಟ್ಟಿದ್ದು. ಯಾವಾಗಲೂ ಇದನ್ನು ಏಪ್ರಿಲಲ್ಲಿ ನೆಡಬೇಕು, ಯುಗಾದಿ ಮುಗಿದು ಮೊದಲ ಮಳೆ ಆಗುವಾಗ ನೆಡಬೇಕು. ಈಗ ದೊಡ್ಡ ಪ್ರಮಾಣದಲ್ಲಿ ಗೆಡ್ಡೆಗಳಾಗಿರ್ತದೆ. ಈಗ ಎಷ್ಟು ಗೆಡ್ಡೆ ಆಗಿದೆ ಅಂತಲೇ ಒಂದ್ಸಲ ನಿಮಗೆ ತೋರಿಸ್ತೇನೆ ನಾನು. ನೋಡಿ, ಈ ರೀತಿಯ ಗೆಡ್ಡೆಗಳು ಇದರಲ್ಲಿ ಸಿಗ್ತದೆ. ಅದರ ಕಾಂಡವನ್ನು ಮತ್ತೆ ನೆಡ್ಬೋದು ಕಟ್ ಮಾಡಿ. ಆ ಕಾಂಡವು ಕೂಡ ಸಾಂಬಾರಿಗೆ ಹಾಕ್ತದೆ.
ಇದು ಪಿಂಕ್ ಪರ್ಪಲ್ ಯಮ್ಸ್ ಅಂತ, ಇದು ಪಿಂಕ್ ಕಲರ್ ಇರ್ತದೆ. ಇದನ್ನು ನಾವು ಮೊನ್ನೆ ನೆಟ್ಟಿದ್ವಿ, ಈಗ ಅದನ್ನು ತೆಗೆದು ಕೊಟ್ಟು ಮೊನ್ನೆ
ಯಾವಾಗ ನೆಟ್ಟದು? ಮೊನ್ನೆ ಅಂದರೆ
ಅವತ್ತು ನೆಟ್ಟು ಕೊಟ್ಟಿದ್ದು.
ಯಾವಾಗ ಅವತ್ತಂದರೆ? ನೋಡಿ, ಒಂದು ಗೆಡ್ಡೆ ಸಿಕ್ಕಿತು, ಇನ್ನೊಂದು ಗೆಡ್ಡೆ ಸಿಕ್ಕಿತು, ಇನ್ನೊಂದು ಗೆಡ್ಡೆ ಸಿಕ್ಕಿತು. ಇದರಲ್ಲಿ ಈಗ ಈ ಪರ್ಪಲ್ ಯಾಮ್ಸ್ನ ತೆಗೆದಿದ್ದೇವೆ, ನಿಮ್ಮ ಹತ್ರ ತೋರಿಸ್ತೇವೆ. ನೋಡಿ, ನಮ್ಮದು ತೂಕ ಇದು 0 ಇದೆ, ಇದರ ಮೇಲೆ ಇರುವಂಥದ್ದು. ಇದು ಎಷ್ಟು ಕೆಜಿ ಬರ್ತದೆ ಅಂತ ನಿಮ್ಮ ಎದುರುಗಡೆ ಒಂದ್ಸಲ ಚೆಕ್ ಮಾಡ್ತೇವೆ, ಒಂದು ಬುಡ ಎಷ್ಟು ಕೆಜಿ ಬರ್ತದೆ ಅಂತ. ಕೆಲವಲ್ಲಿ ಮಣ್ಣೊಳಗಡೆ ಇದೆ, ಯಾಕಂದರೆ ಇದರ ತುಂಡುಗಳೆಲ್ಲ ನೋಡಿ, ಇದೆಲ್ಲ ತುಂಡುಗಳೆಲ್ಲ ಅದು ಅಲ್ಲೇ ಇರುವ ಚಾನ್ಸಸ್ ಇದೆ. ಯಾಕಂದರೆ ಅದು ಇದು ಅಲ್ಲೇ ಒಳಗಡೆ ಬಾಕಿ ಆಗಿದೆ, ಮಣ್ಣು ಒಳಗಡೆ. ಎಷ್ಟು ಕೆಜಿ ಬರ್ತದೆ ನೋಡುವ. ಒಂದೆರಡು ಬೇರೆ ಇದೆ ನೋಡುವ. ನೋಡಿ, ಸುಮಾರು 16 ಕೆಜಿ ಬಂದಿದೆ. ತೋರಿಸಿ ಕರೆಕ್ಟಾಗಿ. ಇದು ನಿಮಗೆ ವಿಶೇಷ ಅಂತ ಅನ್ನಿಸ್ಬೋದು ಈ ಗೆಡ್ಡೆ. ನೋಡಿ, ಇದು ಬೇಕಾದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡಿ, ಇದು ಇದರಲ್ಲಿ ಒಂದು ವೈಟ್ ಆಗಿದೆ, ಇದರದ್ದು ಮೇಲ್ಗಡೆ ಬರೋದು, ಬಳ್ಳಿಯಲ್ಲಿ ಬರುವಂಥದ್ದು ಇದು. ಇದು ಸ್ವಲ್ಪ ಒಳಗಡೆ ವೈಟ್ ಆಗಿದೆ, ಹೊರಗಡೆ ಪರ್ಪಲ್ ಕಲರ್ ಇದೆ. ಅದೇ ಬೇರೆ ಗೆಡ್ಡೆಗಳು ನೋಡಿ, ಇಲ್ಲಿ ಕತ್ತಿದೆಯಾ ತೋರಿಸ್ತೇವೆ. ನೋಡಿ, ಇಲ್ಲಿ ನೋಡಿ, ಇದು ಒಳಗಡೆನು ಪಿಂಕ್ ಕಲರ್ ಇದೆ. ಎರಡು ವೆರೈಟಿ ಇದೆ ಅದರೊಳಗಡೆಗೆ. ಹಾಗೆ ಮೊನ್ನೆ ನಮ್ಮ ಮನೆ ಪಕ್ಕದಲ್ಲಿ ಒಬ್ಬರು ತೆಗೆದಿದ್ರು, ಸುಮಾರು ಒಂದು 25 ಕೆಜಿ ಬಂದಿತ್ತು. 40ರಿಂದ 50 ಕೆಜಿ ಬರ್ತದೆ ಸರಿಯಾದ ಸಮಯಕ್ಕೆ ಇದನ್ನು ಬೆಳೆ ಮಾಡಿದರೆ. ಇದು ಇಷ್ಟ ಆಗಬೇಕಾದ್ರೆ ಒಂದು ಸಣ್ಣ ತುಂಡು, ಒಂದು ಇಷ್ಟು ಸಣ್ಣ ತುಂಡನ್ನು ಮಣ್ಣೊಳಗಡೆ ಹಾಕಿದರೆ ಸಾಕಾಗ್ತದೆ. ಇಷ್ಟು ಸಣ್ಣ ತುಂಡಲ್ಲಿ ಕೆ ಜಿಗಟ್ಟಲೆ ಆಗ್ತದೆ. ಅದಕ್ಕೆ ಭವಿಷ್ಯದ ಆಹಾರ ಅಂತೇಳಿ ಹೇಳ್ತಾರೆ. ಆಹಾರ ಮೇಳಗಳನ್ನೆಲ್ಲ ಸರ್ಕಾರ, ಕೃಷಿ ಇಲಾಖೆ ಎಲ್ಲ ಮಾಡ್ತಾ ಇರ್ತದೆ. ಇವತ್ತು ನೋಡಿದ್ರಿ, ಸರಿಯಾಗಿ 16 ಕೆಜಿ ಹತ್ರ ಹತ್ರ ಇದೆ. ಒಂದು ಗಿಡ ನೆಟ್ಟಾಗ ಇಷ್ಟು ಕೆಜಿ ಆಗುವಂಥ ತರಕಾರಿಗಳು ಜಗತ್ತಲ್ಲಿ ಯಾವುದೂ ಇಲ್ಲ. ಯಾವ ತರಕಾರಿ ಕೂಡ ಇಷ್ಟ ಆಗುವುದಿಲ್ಲ. ಗೆಡ್ಡೆಗಳು ಇಷ್ಟೆಲ್ಲ ಆಗ್ತದೆ, ಇಷ್ಟೆಲ್ಲ ದೊಡ್ಡ ಪ್ರಮಾಣದಲ್ಲಿ ನಮಗೆ ಆಗ್ತದೆ. ಅದು ನೋಡಿ, ಫ್ಲವರ್ ಕೋಸು ನಮ್ಮ ಊರಲ್ಲಿ ಆಗೋದಿಲ್ಲ ಅಂತ ಹೇಳ್ತಾರೆ, ಆಗಿದೆ. ಇದಕ್ಕೇನು ಭಾರಿ ತುಂಬ ಗೊಬ್ಬರ ಹಾಕಿ ಸಾಕಿದ್ದೇವೆ ಅಂತಿಲ್ಲ, ಇನ್ನೂ ಒಳ್ಳೆಯ ಮಣ್ಣಲ್ಲಿ ಹಾಕಿದರೆ ಇನ್ನೂ ಚೆನ್ನಾಗಿ ಬರ್ಬೋದು. ನೋಡಿ, ಇಲ್ಲಿ ಕಾಯಿ ಮೆಣಸು ಇದೆ, ಅದೇ ರೀತಿ ನವಿಲುಕೋಸು, ಇದೆಲ್ಲವೂ ಇಲ್ಲಿದೆ. ಇಲ್ಲಿ ಕುಂಬಳಕಾಯಿ ಇದೆ. ಈ ರೀತಿ ಒಂದು 8 ವೆರೈಟಿ ಇವತ್ತು ನಮಗೆ ಸಿಕ್ತು. ಇಲ್ಲಿ ಈಗ ನಾವು ನೋಡಿದ್ವಿ ಯಾವುದ್ಯಾವುದು ಕೃಷಿಯನ್ನು ನನ್ನ ಮನೆಯಲ್ಲಿ ಮಾಡಿದ್ದೇವೆ ಅಂತೇಳಿ. ಇದು ಪ್ರತಿ 2 ತಿಂಗಳಿಗೆ ಒಂದ್ಸಲ ನಮ್ಮ ಮನೆಯಲ್ಲಿ ಮಾಡುವಂಥ ತರಕಾರಿ ಕೃಷಿಯ ಬಗ್ಗೆ ವಿಡಿಯೋಗಳನ್ನು ಮಾಡ್ತಿರ್ತೇವೆ. ಯಾಕಂದರೆ ನಾವು ಜನರಿಗೆ ಹೇಳುವುದಕ್ಕಿಂತ ನಾವು ಮಾಡಿ ತೋರಿಸುವಂಥದ್ದು ಅತ್ಯಂತ ಉತ್ತಮ ಅನಿಸ್ತದೆ. ಮಳೆಗಾಲದಲ್ಲಿ ಹೆಚ್ಚು ತರಕಾರಿ ಎಲ್ಲ ಮಾಡ್ತಿರ್ತೇವೆ. ಅದರ 3 ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿದೆ. ಮೊದಲ ವಿಡಿಯೋಗಳು ಅದಿದೆ. ಮತ್ತು ಇವರು ಇವತ್ತೆಲ್ಲ ನಮಗೆ ಮಾಡಿ ತೋರಿಸಿದ್ದಾರೆ. ಅವರಿಗೆ ನಾನು ಹೇಳಿಕೊಟ್ಟಿದ್ದೇನೆ. ಯಾಕಂದರೆ ಅವರಿಗೆ ಹೇಳಿಕೊಟ್ಟಿಲ್ಲ ಅಂದರೆ ಬರೋದಿಲ್ಲ. ಕೆಲವು ಸಲ ಅವರು ಅವರಾಗೆ ತುಂಬ ಚೆನ್ನಾಗಿ ಮಾಡ್ತಾರೆ, ಆದರೆ ಕ್ಯಾಮ್ರಾದ ಎದುರಿಗೆ ಬಂದಾಗ ಅವರಿಗೆ ಭಯ ಶುರುವಾಗ್ತದೆ. ಅವರಿಗೆ ಒಂದು ರೀತಿಯಲ್ಲಿ ಸ್ಟೇಜ್ ಫಿಯರ್ ಇದ್ದಂಗೆ ಅವರಿಗೆ ಮಾಡಲಿಕ್ಕೆ ಬರೋದಿಲ್ಲ. ಆದರೂ ಅವರು ಹೇಳಿಕೊಟ್ಟದ್ದನ್ನು ತುಂಬ ಚೆನ್ನಾಗಿ ತೋರಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದರು. ಪ್ರಮುಖವಾಗಿ ಇವ್ರದ್ದೊಂದು ವಿಡಿಯೋ ಇದೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ, ನೀವು ಒಂದ್ಸಲ ನೋಡಿ. ಮೊದಲ 2 ವಿಡಿಯೋಗಳು ಇವ್ರದ್ದೇ ವಿಡಿಯೋನ ಹಾಕಿರುವಂಥದ್ದು, ಒಂದು ನರಿಯ ಕತೆ ಮತ್ತೊಂದು ಸುವರ್ಣಗಡ್ಡೆ ಕತೆ ಅಂತೇಳಿ. ಅದನ್ನು ಯಾರು ನೋಡಲಿಲ್ಲ. ಬೇರೆ ನನ್ನ ವಿಡಿಯೋಗಳನ್ನು 10,000, 20,000, 25,000 ಜನರು ನೋಡಿದ್ದಾರೆ. ಆದರೆ ಈ ವಿಡಿಯೋನ ಯಾರು ನೋಡಲಿಲ್ಲ, ಅವರಿಗೆ ತುಂಬ ಬೇಸರ ಇದೆ ಅದು. ಅದಕ್ಕೋಸ್ಕರ ಅವರು ನಿಮಗೆ ಈ ವಿಡಿಯೋ ನೋಡೋದಕ್ಕೋಸ್ಕರ ಹೇಳ್ತಾರೆ ಅವರು.
ನಾನು ಮೂರನೇ ಕ್ಲಾಸ್ ಅವಳು ಮಾಡ್ತಿದ್ದೇನೆ. ನಿಮಗೆ ಮಾಡಲಿಕ್ಕೆ ಏನು, ನಿಮ್ಮ ಮಕ್ಕಳಿಗೆಲ್ಲ ಕಳಿಸಿ ಮಾಡಲಿಕ್ಕೆ. ನೀವು ವಿಡಿಯೋ ಮಾಡಿ ಎಲ್ರಿಗೂ ಕಳಿಸಿ.
ಈ ರೀತಿಯ ವಿಶೇಷ ಆಗಿರುವಂಥ ವಿಡಿಯೋಗಳು ಪ್ರತಿ ಕ್ಷಣದಲ್ಲೂ ಬರ್ತಾ ಇರ್ತದೆ. ಅದನ್ನು ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಯಾಕೆ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಹೇಳಿದ್ರೆ, ಇಲ್ಲಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಿಮಗೆ ಆ ವಿಡಿಯೋ ಬರಲ್ಲ, ಎಷ್ಟೋ ಸಲ ಕಾಣಲ್ಲ ನಿಮಗೆ. ನಾನು ಅಪ್ಲೋಡ್ ಮಾಡಿರ್ತೇನೆ, ಅದು ಕಾಣಲ್ಲ. ಸಬ್ಸ್ಕ್ರೈಬ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ನಿಮಗೆ ಅದು ಕಾಣ್ತದೆ, ಅದನ್ನು ನೀವು ನೋಡ್ಬೋದು, ಅದರ ಉಪಯೋಗವನ್ನು ಪಡ್ಕೊಳ್ಬೋದು. ಎಲ್ಲ ವೀಕ್ಷಕರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ. ಧನ್ಯವಾದ ಹೇಳ,
ಧನ್ಯವಾದ.
ಜೋರು ಹೇಳು, ಧನ್ಯವಾದ
ಧನ್ಯವಾದ.
ಹೇಳು ಒಂದ್ಸಲ ಹೇಳು.
ಧನ್ಯವಾದ.
ಹಾಂ.